ಮಾಡಿದ್ದಾರೆ ಏನೋ ಇರ್ಬೋದು. ಅದಕ್ಕೆ ಯಾವುದೇ ಥರದ್ದು ಫೀಸಲ್ಲ, ಇಂಥದ್ದು ಇಲ್ಲ. ಈಗಿನ ಕಾಲದಲ್ಲಿ ಹೆರಿಗೆಗಳು ಅಂದರೆ ಹಾಸ್ಪಿಟ್ಲಿಗೆ ಹೋದರೆ ನಾರ್ಮಲ್ ಡೆಲಿವರಿನೇ ಅಂದ್ರೆ 50,000 ಗಟ್ಟಲೆ ತಗೊತಾರೆ. ಇನ್ನೇನು ಸಿಸೇರಿಯನ್ ಅಂದರೆ ಲಕ್ಷಗಟ್ಟಲೆನೇ ಹೋಗಿರ್ತವೆ. ಎಲ್ಲ ಡಾಕ್ಟರ್ಸ್ ಎಲ್ಲ ಇದು ಒಂದು ಅವ್ರ ಸೇವೆ ಎಲ್ಲ ಅದು ಒಂಥರ ಅದನ್ನೂ ಒಂದು ರಾಜಕೀಯ ಟೈಪ್ ಆಗ್ಬಿಟ್ಟಿರ್ತೈತೆ. ಅಷ್ಟು ಒಂದೊಂದು ಹೆರಿಗೆ ಮಾಡ್ಸ್ಕೊಂಡು ಹೊರ ಬರ್ತಾರೆ, ಲಕ್ಷಗಟ್ಟಲೆ ಮಾಡ್ಕೊಂಡು ಬೇಕಾದ ಇಂಥ ಏನೂ ಇಲ್ದಲ್ಲ ನಿಸ್ವಾರ್ಥ ಸೇವೆಯಿಂದ ಇಷ್ಟು ಒಂದು ಹೆರಿಗೆ ಮಾಡ್ಸತ್ತೆ ಅಜ್ಜಿ ಅಂದರೆ, ಹೆಣ್ಮಕ್ಳಿಗೆ ಹೆರಿಗೆ ಅಂದರೆ ಒಂದು ಮರುಜನ್ಮ ಇದ್ದಂಗೆ ಅದು. ಅದು ಒಂದು ಆ ನೋವು ಏನಿದ್ರೆ ಹೆತ್ತವ್ರಿಗೆ ಮಾತ್ರ ಹೆರಿಗೆ ನೋವು ಗೊತ್ತು ಅಂತಾರೆ, ಅದು ಅಕ್ಷರಶಃ ನಿಜ. ಅದನ್ನ ಅಜ್ಜಿ ಯಾವುದೇ ಥರದ ನೋವಿಲ್ದಂಗೆ ಇಷ್ಟು ಒಂದು ಹೆರಿಗೆ ಮಾಡಿಸಿದ್ದಾರೆ ಅಂದರೆ ಅದು ಅಜ್ಜಿಗೆ ಯಾವುದೋ ಒಂದು ದೈವಾಂಶದಿಂದನೇ ಅಜ್ಜಿ ಎಲ್ಲ ಮಾಡಿಸಿರೋದು. ಅದು ಒಂದು ಯಾವುದೇ ಒಂದು ಇದ್ರದ್ದೇನೆ ಅಲ್ಲ. ಹಂಗಾಗ್ಬಿಟ್ಟು ನಾವು ಅಜ್ಜಿ ಇಂಥ ಒಂದು ಎಲೆಮೆರೆ ಕಾಯಿ ಅಂತ ಎಲ್ಲ ಸೇವೆ ಮಾಡ್ತಿರೋ ಅಜ್ಜಿನ ಗುರುತಿಸ್ಬಿಟ್ಟು, ಇದರಲ್ಲಿ ಮುಖ್ಯ ಪಾತ್ರ ನಮ್ಮ ಯತೀಶಿಂದ ಇದೆ. ಈ ಥರ ಸೇವೆ ಮಾಡೋರ್ನೆಲ್ಲ ಗುರುತಿಸ್ಕೊಂಡ್ಬಿಟ್ಟು ಯತೀಶ ಒಂದು ಬೆಳಕಿಗೆ ತರೋ ಪ್ರಯತ್ನ ಮಾಡ್ತಿದ್ದಾನೆ. ಅದಕ್ಕೂ ನಮ್ಮನ್ನು ಸ್ವಲ್ಪ ಕೈ ಜೋಡಿಸ್ರಿ ಅಂತ ಕೇಳಿದೆ ನಾವು ಬಂದಿದ್ದೀವಿ. ಈಗ ಅಜ್ಜಿಗಿರೋದಕ್ಕೂ ಮನೆದೂ ಚಿಕ್ಕದು, ಮನೆನೂ ಇಲ್ಲ, ಯಾವುದೇ ಥರ ಸೌಕರ್ಯನೂ ಇಲ್ಲ. ಹಂಗಾಗ್ಬಿಟ್ಟು ಅದಕ್ಕೆ ಎಲ್ಲ ಸೇರಿಬಿಟ್ಟು ಸ್ವಲ್ಪ ಅವ್ರಿಗೆ ನಾವು ಒಂಚೂರು ಏನೋ ಅಲ್ಪ ಸ್ವಲ್ಪ ಹಿಂಗೆ ಕೊಡ್ತಿದೀವಿ, ಏನೋ ಏನೋ ಒಂದು ದಿನ ಬಳಕೆಗೆ ಆಗೋಷ್ಟು ಅಷ್ಟೇ. ಇದನ್ನೆಲ್ಲ ನಮ್ಮ ಸರ್ಕಾರದವರು, ರಾಜಕೀಯ ವ್ಯಕ್ತಿಗಳು ಎಲ್ಲ ಗಮನಿಸ್ಬೇಕು ಇಂಥದ್ನೆಲ್ಲನ. ಇಂಥ ಅಜ್ಜಿಗೆ ಇಷ್ಟೊಂದು ಸಾಧನೆ ಮಾಡೋ ಅಜ್ಜಿಗೆ ಭಾರತ ಸರ್ಕಾರ ಒಂದು ಪದ್ಮಶ್ರೀ ಪ್ರಶಸ್ತಿ ಕೊಟ್ಟರು ತಪ್ಪಿಲ್ಲ, ಅದಕ್ಕೂ ಅಜ್ಜಿ ಭಾಜನರಾಗಿದ್ದಾರೆ. ಮತ್ತೆ ಕರ್ನಾಟಕ ಸರ್ಕಾರ ರಾಜ್ಯೋತ್ಸವ ಪ್ರಶಸ್ತಿ ಕೊಟ್ರು ಅದು ಇನ್ನೂ ಕಡಿಮೆನೇ ಅಂತ ಹೇಳ್ಬೇಕು ಅಜ್ಜಿಗೆ. ಇಷ್ಟೊಂದು ಸಾಧನೆ ಮಾಡಿದ್ದಾರೆ ಅಜ್ಜಿ. ಸರ್ಕಾರದವರು, ನಮ್ಮ ರಾಜಕೀಯದವರು, ದೊಡ್ಡ ದೊಡ್ಡ ಮುಖಂಡರುಗಳು ಎಲ್ಲ ಇಂಥವ್ರನ್ನ ಗುರುತಿಸ್ಕೊಂಡು ಬೆಳಕಿಗೆ ತಂದ್ರೆ ಅದು ಒಂದು, ಅದಕ್ಕೂ ಒಂದು ಅರ್ಥ ಇರುತ್ತೆ. ಸುಮ್ಮನೆ ಎಲ್ಲೋ ಇದ್ದಾರ ಯಾರನ್ನೋ ಕರ್ಕೊಂಬಂದು ಅವ್ನಿಗೆ ಆ ಪ್ರಶಸ್ತಿ, ಇವ್ನಿಗೆ ಈ ಪ್ರಶಸ್ತಿ, ಮೊನ್ನೆ RCB ಅಂತ ಗೆದ್ರು, ಅವಕ್ಕೆಲ್ಲ ಮಾಡ, ಅದಕ್ಕೆ ಅಷ್ಟು ಜನ ಸತ್ತು ಹೋದ್ರು, ಏನು ಬಂತು ಉಪಯೋಗ? ಇಂಥವ್ರನ್ನ ಯಾರನ್ನೂ ಗುರುತಿಸಲ್ಲ, ಯಾರಿಗೂ ಏನು ಸೇವೆನೂ ಇಲ್ಲ, ಅದು ಗುರುತು ಪರಿಚಯನೂ ಇರೋದಿಲ್ಲ. ಹಂಗಾಗ್ಬಿಟ್ಟು ನಾವೊಂದು ಸ್ವಲ್ಪ ಇಂಥವ್ರನ್ನೆಲ್ಲ ಬೆಳಕಿಗೆ ತರಬೇಕು ಅಂದರೆ ಸರ್ಕಾರಕ್ಕೆ ಸ್ವಲ್ಪ ಗೊತ್ತಾಗೋ ಥರ ಮಾಡಬೇಕು. ಈಗ ನಾವು ಚಳ್ಳಕೆರೆಯಿಂದ ಬಂದಿದ್ದೀವಿ, ನಾವೇನು ಏನೂ ತಂದಿಲ್ಲ. ಅಜ್ಜಿಗೆ ಏನೋ ಸ್ವಲ್ಪ ಒಂದಿನ ಎರಡು ದಿನಕ್ಕೆ ಉಪಯೋಗಿಸ್ಕೋಬೋದು. ಮತ್ತು ಅವ್ರ ಮಕ್ಕಳು ಮರಿಮಕ್ಕಳು ಎಲ್ಲರೂ ಇದ್ದಾರಂತ, ಅವ್ರಿಗೂ ಸ್ವಲ್ಪ ಓದಿಗೆ ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗಲಿ ಅಂತ ಒಂಚೂರು ಬುಕ್ಸು, ಪೆನ್ನು ಅದನ್ನೆಲ್ಲ ತೊಗೊಂಬಂದು ಅವ್ರು ಸ್ವಲ್ಪ ಫೀಸು ಗೀಸಿಗೆ ಆಗೋದಕ್ಕಿಂತ ಸ್ವಲ್ಪ ಒಂದು ಹಣನೂ ಕೊಟ್ಟು ಹೋಗ್ತಿದ್ದೀವಿ ಅಷ್ಟೇ. ನಮ್ಮದೇ ಅಲ್ಲ, ಇದರಲ್ಲಿ ಯಾವುದೂ ಸ್ವಾರ್ಥನೂ ಇಲ್ಲ. ಅಜ್ಜಿನ ಕೇಳಿಬಿಟ್ಟು ಅಜ್ಜಿ ನೋಡೋಗ್ಬೇಕಂತಲೇ ಬಂದ್ವಿ ನಾವು. ಅಜ್ಜಿಗೆ ದೇವರು ಇನ್ನೂ ಅಷ್ಟು ಆರೋಗ್ಯ ಆಯುಷ್ಯ ಕೊಟ್ಬಿಟ್ಟು ಇನ್ನೂ ಸ್ವಲ್ಪ ಹೆಚ್ಚಿನದಾಗಿ ಜೀವನ ನಡೆಸ್ಕೊಂಡು ಹೋಗ್ಲಿ, ಎಲ್ಲ ಥರದಿಂದ ಚೆನ್ನಾಗಾಗಲಿ ಅಂತ ಹೇಳ್ಬಿಟ್ಟು ಆ ದಿವ್ಯತ್ರದಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳೋಣ. ಎಲ್ಲರ ಕಡೆಯಿಂದ ಅಜ್ಜಿಗೆ ನಮ್ಮ ಭಕ್ತಿಪೂರ್ವಕ ನಮಸ್ಕಾರಗಳು ಅಜ್ಜಿ.
ನಾವೀಗ ಸರ್ಕಾರದಲ್ಲಿ ಕೇಳ್ಕೊಳ್ಳೋದೇನೆಂದರೆ, ನಮ್ಮ ಭಾರತ ಸರ್ಕಾರ ಏನಿದ್ರು ಇಂಥ ಒಂದು ಸಾಧನೆ ಮಾಡಿ ಎಲೆ ಮರೆ ಕಾಯಿ ಅಂತೀರಾ ಅಜ್ಜಿ ಅಂದ್ರಿಗೆ ಸಾಧನೆ ಮಾಡಿದವ್ರಿಗೆ ಎಲ್ಲರಿಗೂ ಅವ್ರನ್ನ ಗುರುತಿಸ್ಬಿಟ್ಟು ಭಾರತ ಸರ್ಕಾರದಿಂದ ಪದ್ಮಶ್ರೀ ಪ್ರಶಸ್ತಿ ಕೊಡಬೇಕು. ಮತ್ತು ನಮ್ಮ ಕರ್ನಾಟಕ ಸರ್ಕಾರ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಕೊಟ್ಟು ಇಂಥವ್ರನ್ನೆಲ್ಲನ ಬೆಳಕಿಗೆ ತಂದುಬಿಟ್ಟು ಅವ್ರಿಗೂ ಒಂದು ಎಲ್ಲರಿಗೂ ಗೊತ್ತಾಗೋ ಥರ ನಾವೆಲ್ಲ ಬೆಳಕಿಗೆ ತರಬೇಕು ಅವ್ರನ್ನ. ಇಂಥ ಎಷ್ಟೋ ಜನ ಎಲೆಮರೆ ಕಾಯಿಗಳು ಇದ್ದೇ ಇರ್ತಾರೆ, ಅವ್ರನ್ನ ನಾವು ಗುರುತಿಸೋದೇ ಒಂದು ದೊಡ್ಡ ಸಾಧನೆ. ಈಗ ಅದನ್ನೇ ನಾವು ಮಾಡಬೇಕು. ಈಗ ನಾವೆಲ್ಲರೂ ಬಂದಿರೋ ಭಕ್ತರಾಗಲಿ, ನಾವು ಎಲ್ಲ ಕಡೆಯಿಂದನೂ ಬಂದಿದ್ದೀವಿ. ಈಗ ಪಿರಮಿಡ್ ಧ್ಯಾನದವರು, ಆಶ್ರಮದ ಕಡೆಯಿಂದ, ಮತ್ತು ಸಮಾಜ ಸೇವಕರು ಯತೀಶ, ಎಲ್ಲರೂ ಬಂದಿದ್ದೀವಿ. ಎಲ್ಲರೂ ಸೇರಿಬಿಟ್ಟು ಅಜ್ಜಿಗೊಂದು ಆ ಥರ ಬರಬೇಕು ಅಂತ ರಾಜ್ಯಕ್ಕೊಂದು ಮನವಿ ಮಾಡ್ಕೊಳ್ತೀವಿ, ನಮ್ಮ ರಾಜ್ಯ ಸರ್ಕಾರಕ್ಕೂ ನಮ್ಮ ಭಾರತ ಸರ್ಕಾರಕ್ಕೂ. ಅದನ್ನು ಎಲ್ಲ ಕೇಳಿಸ್ಕೊಂಡ್ಬಿಟ್ಟು ಎಲ್ಲ ರಾಜಕೀಯ ವ್ಯಕ್ತಿಗಳು ಇದಕ್ಕೊಂದು ಕಿವಿ ಕೊಟ್ಟು ಈ ಕೆಲಸ ಮಾಡಿಕೊಡ್ಬೇಕು ಅಂತ ನಾವು ಕೇಳ್ಕೊಳ್ತೀವಿ.